ನಮ್ಮ ದೇಶದ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಮೈಲಿಗಲ್ಲು ಆಗಸ್ಟ್ ಹದಿನೈದರ ನಮ್ಮ ದೇಶದ ದಾಸ್ಯದ ಬಂಧನದಿಂದ ಮುಕ್ತಿಗೊಂಡಂತಹ ದಿನ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಆಗಸ್ಟ್ ಹದಿನೈದರಂದು ಸರಕಾರಿ ಪ್ರೌಢಶಾಲೆ ಸಾಲೆತ್ತೂರಿನಲ್ಲಿ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನದ ಸಡಗರ ಸಂಭ್ರಮದಿಂದ ನಡೆಯಿತು. ಶಾಲಾ ಮುಖ್ಯ ಶಿಕ್ಷಕರು ಬ್ಯಾಂಡ್ ವಾದನದೊಂದಿಗೆ ಮುಖ್ಯ ಅತಿಥಿಗಳನ್ನ ತೆರೆದ ಸಭಾಂಗಣದತ್ತ ಆಹ್ವಾನಿಸಿದ್ರು. ಅತಿಥಿ ದೇವೋಭವ ಎಂಬ ಮಾತಿನಂತೆ ಬಂದಂತಹ ವಿಶೇಷ ಅತಿಥಿಗಳನ್ನ ಶಾಲಾ ಮುಖ್ಯ ಶಿಕ್ಷಕರಾದ ಶ್ರೀಯುತ ಮಲ್ಲೇಶ್ ನಾಯಕ್ ಎಸ್ಸಿ ಇವರು ಹೂ ನೀಡುವ ಮೂಲಕ ಸ್ವಾಗತಿಸಿದ್ರು. ವಂದೇ ಮಾತರಂ ಪ್ರಾರ್ಥನಾ ಗೀತೆಯೊಂದಿಗೆ ಕಾರ್ಯಕ್ರಮವು ಪ್ರಾರಂಭವಾಯಿತು. ಸಾಲೆತ್ತೂರಿನ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಪ್ರೇಮಲತಾ ಇವರು ಇತರೆ ಎಲ್ಲಾ ಗಣ್ಯ ಅತಿಥಿಗಳೊಂದಿಗೆ ರಾಷ್ಟ್ರಧ್ವಜವನ್ನ ಅರಳಿಸಿದ್ರು. ನಂತರ ಎಲ್ಲ ಅತಿಥಿಗಳು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸುವ ಮೂಲಕ ದೇಶಕ್ಕಾಗಿ ಪ್ರಾಣತೆತ್ತ ಎಲ್ಲ ಹುತಾತ್ಮರನ್ನ ಸ್ಮರಿಸಿದ್ರು. ಸಾಮಾಜಿಕ ಹಾಗೂ ಧಾರ್ಮಿಕ ಮುಖಂಡರಾದ ಶ್ರೀಯುತ ದೇವದಾಸ್ ರವರು ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯದ ಅಂಗವಾಗಿ ಶುಭ ಹಾರೈಸಿದ್ರು. ಮತ್ತೋರ್ವ ಮುಖ್ಯ ಅತಿಥಿಗಳಾದ ಶ್ರೀಯುತ ಎ ಬಿ ಅಬ್ದುಲ್ ರವರು ದೇಶ ಕಂಡ ಕಹಿ ಸಿಹಿ ನೆನಪುಗಳೊಂದಿಗೆ ಮಹಾನ್ ಪುರುಷರ ಸಾಧನೆಗಳನ್ನ ನೆನಪಿಸಿದ್ರು. ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಯುತ ಶಂಕರ್ ಶೆಟ್ಟಿಗಾರ್ ಶುಭ ನಮನಗಳನ್ನ ಸಲ್ಲಿಸಿದ್ರು. ಅಲ್ಲದೆ ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರಾದ ಇಬ್ರಾಹಿಂ ಅವರು ಉಪಸ್ಥಿತರಿದ್ದರು. ನವಚೇತನ ಯುವಕ ಮಂಡಲದ ಕಾರ್ಯದರ್ಶಿ ಹಾಗೂ ಸದಸ್ಯರು ಈ ಸಂದರ್ಭ ಉಪಸ್ಥಿತರಿದ್ದರು. ಮತ್ತು ಸಾಲೆತ್ತೂರು ಗ್ರಾಮ ಪಂಚಾಯತ್ನ ಸದಸ್ಯರಾದ ಶ್ರೀಮತಿ ಅಮಿತಾ ಭಂಡಾರಿ ಮತ್ತು ಮೀನಾಕ್ಷಿ, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಇನ್ನು ವಿದ್ಯಾರ್ಥಿಗಳ ಪರವಾಗಿ ನಿದರ್ಶ ಆರ್ ಶೆಟ್ಟಿ ಭಾಷಣವನ್ನ ಮಾಡಿದ್ರು. ಶ್ರೀಮತಿ ದಿವ್ಯಾ ಟೀಚರ್ ಸ್ವಾತಂತ್ರ್ಯೋತ್ಸವದ ದಿಕ್ಸೂಚಿ ಭಾಷಣವನ್ನ ಮಾಡಿದ್ರು. ಮಕ್ಕಳಿಂದ ದೇಶಭಕ್ತಿ ಗೀತೆ ಹಾಡಲಾಯಿತು. ಶ್ರೀಮತಿ ಶಶಿಕಲಾ ಟೀಚರ್ ಧನ್ಯವಾದ ಸಮರ್ಪಿಸಿದ್ರು. ಶ್ರೀಮತಿ ಜಯವತಿ ಟೀಚರ್ ಕಾರ್ಯಕ್ರಮವನ್ನ ನಿರೂಪಣೆಗೈದ್ರು. ಧ್ವಜಾರೋಹಣದ ನಂತರ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮಕ್ಕಳಿಂದ ಸಾಲೆತ್ತೂರು ಮೈದಾನದವರೆಗೆ ಮೆರವಣಿಗೆ ಕೂಡ ನಡೆಸಲಾಯಿತು. ಸಾಲೆತ್ತೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರಿಗೂ ಸಿಹಿ ತಿಂಡಿಯನ್ನ ನೀಡಿದ್ರು. ಕೊಲ್ನಾಡು ಗ್ರಾಮ ಪಂಚಾಯತ್ನ ಸದಸ್ಯೆಯಾದ ಶ್ರೀಮತಿ ಜಯಂತಿ ಅವರು ಮತ್ತು ಸಾಲೆತ್ತೂರು ಗ್ರಾಮ ಪಂಚಾಯತ್ನ ಸದಸ್ಯೆಯಾದ ಶ್ರೀಮತಿ ಮೀನಾಕ್ಷಿ ಅವರು ಮಕ್ಕಳಿಗೆ ಚಾಕ್ಲೇಟ್ ನೀಡಿ ಶುಭ ಹಾರೈಸಿದ್ರು. ಸಾಲೆತ್ತೂರು ಜಂಕ್ಷನ್ನಲ್ಲಿ ಆಟೋ ರಿಕ್ಷಾ ಚಾಲಕರು ಮಕ್ಕಳಿಗೆ ಸಿಹಿಯನ್ನ ವಿತರಿಸಿದ್ರು. ಶಾಲಾ ಹಳೆ ವಿದ್ಯಾರ್ಥಿಗಳು ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ರು.